ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಿವತಂದೆಯ ಪ್ರಾತಃ ಮುರಳಿ. ಶಿವಬಾಬಾ ನೆನಪಿದ್ದಾರ? ಮುರಳಿಯ ಸಾರ: ಮಧುರ ಮಕ್ಕಳೇ, ಈ ಹಳೆಯ ಪತಿತ ಜಗತ್ತಿನಿಂದ ನಿಮ್ಮ ಬೇಹದ್ದಿನ ವೈರಾಗ್ಯ ಬೇಕಾಗಿದೆ. ಏಕೆಂದರೆ ನಿಮಗೆ ಪಾವನ ಆಗ್ಬೇಕಾಗಿದೆ. ನಿಮ್ಮ ಒಂದು ಏರುವ ಕಲೆಯಿಂದ ಸರ್ವರ ಕಲ್ಯಾಣ ಆಗ್ತದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಹೇಳಲಾಗ್ತದೆ, ಆತ್ಮ ತಮ್ಮದೇ ಶತ್ರುನೂ ಆಗಿದೆ, ತಮ್ಮದೇ ಮಿತ್ರನೂ ಆಗಿದೆ. ಹಾಗಾದ್ರೆ ಸತ್ಯ ಮಿತ್ರತೆ ಏನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಒಬ್ಬ ತಂದೆಯ ಶ್ರೀಮತದಂತ ಸದಾ ನಡ್ತಾ ಇರೋದೇ ಸತ್ಯ ಮಿತ್ರತೆ ಆಗಿದೆ. ಸತ್ಯ ಮಿತ್ರತೆ ಅಂದ್ರೆ ಒಬ್ಬ ತಂದೆ ನೆನಪು ಮಾಡಿ ಪಾವನ ಆಗ್ಬೇಕಾಗಿದೆ ಹಾಗೂ ತಂದೆಯಿಂದ ಸಂಪೂರ್ಣ ಆಸ್ತಿ ಪಡಿಬೇಕಾಗಿದೆ. ಈ ಒಂದು ಮಿತ್ರತೆ ಮಾಡುವ ಯುಕ್ತಿ ತಂದೆನೇ ಕಲಿಸ್ಕೊಡ್ತಾ ಇದ್ದಾರೆ. ಸಂಗಮ ಯುಗದಲ್ಲಿ ಆತ್ಮ ತನ್ನ ಮಿತ್ರನೂ ಆಗ್ತದೆ. ಇವತ್ತಿನ ಗೀತೆ ಆಗಿದೆ, ನೀನು ರಾತ್ರಿ ನಿದ್ದೆ ಮಾಡಿ ಕಳೆದೆಯಾ, ಹಗಲು ತಿಂದುಂಡು ಕಳೆದೆಯಾ ಅಂತ. ಓಂ ಶಾಂತಿ. ಗೀತೆಯ ಅರ್ಥ ಇದು ಭಕ್ತಿ ಮಾರ್ಗದಾಗಿದೆ. ಇಡೀ ಜಗತ್ತು ಗೀತೆಯನ್ನು ಹಾಡ್ತದೆ ಅಥವಾ ಶಾಸ್ತ್ರ ಓದ್ತಾರೆ, ತೀರ್ಥಗಳಿಗೆ ಹೋಗ್ತಾರೆ, ಅದೆಲ್ಲವೂ ಸಹ ಭಕ್ತಿ ಮಾರ್ಗ ಆಗಿದೆ. ಜ್ಞಾನ ಮಾರ್ಗ ಅಂತ ಯಾವುದಕ್ಕೆ ಹೇಳಾಗ್ತದೆ, ಭಕ್ತಿ ಮಾರ್ಗ ಯಾವುದಕ್ಕೆ ಹೇಳಾಗ್ತದೆ, ಈಗ ನಾವು ಮಕ್ಕಳಿಗೆ ಗೊತ್ತಾಗಿದೆ. ಬೇಹದ್ದಿನ ಶಾಸ್ತ್ರ, ಉಪನಿಷತ್ ಆ ಎಲ್ಲವೂ ಸಹ ಭಕ್ತಿಯದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಅರ್ಧಕಲ್ಪ ಭಕ್ತಿ ನಡೀತದೆ, ಅರ್ಧಕಲ್ಪ ನಂತರ ಜ್ಞಾನದ ಪ್ರಾರಬ್ಧ ಸಿಗ್ತದೆ. ಸತ್ಯುಗದಲ್ಲಿ ನಮಗೆ ಈ ಸಂಗಮಯುಗದ ಜ್ಞಾನದ ಪ್ರಾರಬ್ಧ ಸಿಗ್ತದೆ. ಭಕ್ತಿ ಮಾಡ್ತಾ ಮಾಡ್ತಾ ನಾವು ಏಣಿಯನ್ನ ಇಳಿತಾನೆ ಬರ್ತೇವೆ. ಎಂಬತ್ನಾಲ್ಕು ಪುನರ್ಜನ್ಮವನ್ನ ಪಡಿತಾ ಪಡಿತಾ ಈಗ ಸಂಪೂರ್ಣ ಕೆಳಗಡೆ ಇಳಿತೇವೆ. ಇದು ಒಂದು ಜನ್ಮ ಮಾತ್ರ ಏರುವ ಕಲೆಯಾಗಿದೆ. ಇದಕ್ಕೆ ಹೇಳಲಾಗ್ತದೆ ಜ್ಞಾನ ಮಾರ್ಗ. ಜ್ಞಾನ ಅಂತ ಗಾಯನ ಮಾಡ್ಲಾಗ್ತದೆ. ಒಂದು ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ. ರಾವಣ ರಾಜ್ಯದಲ್ಲಿ ದ್ವಾಪರದಿಂದ ನಡೀತಾ ಬಂದಿದೆ. ಅದು ಸಮಾಪ್ತಿ ಆದ್ಮೇಲೆ ರಾಮರಾಜ್ಯ ಸ್ಥಾಪನೆ ಆಗ್ತದೆ. ನಾಟಕದಲ್ಲಿ ಯಾವಾಗ ನಾವು ಎಂಬತ್ನಾಲ್ಕು ಜನ್ಮ ಪೂರ್ಣ ಆಗ್ತೇವೆ, ಆಗ ನಮ್ಮ ಒಂದು ಏರುವ ಕಲೆಯಿಂದ ಸರ್ವರ ಕಲ್ಯಾಣ ಆಗ್ತದೆ. ಅಂದ್ರೆ ನಾವು ಯಾವಾಗ ಸತ್ಯಕ್ಕೆ ಹೋಗ್ಲಿಕ್ಕೆ ತಯಾರಾಗ್ತೇವೆ. ಆಗ ಉಳಿದೆಲ್ಲ ಆತ್ಮಗಳು ಸಹ ನಮ್ಮ ಜೊತೆ ಪರಂಧಾಮಕ್ಕೆ ಹೋಗ್ತಾರೆ. ಈ ಅಕ್ಷರ ಎಲ್ಲಾದ್ರೂ ಒಂದು ಶಾಸ್ತ್ರದಂತೂ ಇದ್ದೇ ಇದೆ. ನಮ್ಮ ಏರುವ ಕಲೆಯಿಂದ ಸರ್ವರ ಕಲ್ಯಾಣ ಅಂತ. ಸರ್ವರ ಸದ್ಗತಿ ಮಾಡುವವರು ಒಬ್ಬ ತಂದೆನೇ ಆಗಿದ್ದಾರೆ. ಸನ್ಯಾಸಿಗಳು, ಉದಾಸಿಗಳು ಅನೇಕ ಪ್ರಕಾರದಿದ್ದಾರೆ. ಬಹಳ ಮತ ಮತಾಂತರಗಳಿದೆ. ಯಾವ ರೀತಿ ಶಾಸ್ತ್ರದಲ್ಲಿ ಬರ ಬರೆದಲ್ಪಟ್ಟಿದೆ, ಕಲ್ಪದ ಆಯುಷು ಲಕ್ಷಾಂತರ ವರ್ಷ. ಈಗ ಶಂಕರಾಚಾರ್ಯರ ಮತ ಸಿಕ್ಕಿದೆ ಹತ್ತು ಸಾವಿರ ವರ್ಷ. ಎಷ್ಟು ಅಂತರ ಆಗಿದೆ. ಕೆಲವರು ಹೇಳ್ತಾರೆ ಇಷ್ಟು ಸಾವಿರಾರು ವರ್ಷ ಅಂತ. ಕಲಿಯುಗದಲ್ಲಿ ಅನೇಕ ಮನುಷ್ಯರು, ಅನೇಕ ಮತಗಳು, ಅನೇಕ ಧರ್ಮ. ಸತ್ಯುಗದಲ್ಲಿ ಒಂದೇ ಮತ ಇರ್ತದೆ. ಇದೆಲ್ಲ ಸ್ವಯಂ ಪರಮಾತ್ಮನೇ ಕುರಿತು ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ ಜ್ಞಾನವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಇದನ್ನು ಕೇಳೋದಕ್ಕೋಸ್ಕರ ಎಷ್ಟು ಸಮಯ ಹಿಡಿಸ್ತದೆ? ಹ್ಮ್ ನಾವು ಹೇಳ್ತಾನೆ ಇರ್ತೇವೆ, ಕೇಳ್ತಾನೆ ಇರ್ತೇವೆ. ಈ ರೀತಿ ಅಂತ ಹೇಳಿಲ್ಲ, ಇದೆಲ್ಲ ಮೊದ್ಲು ಯಾಕೆ ಹೇಳಿಲ್ಲ ಬಾಬಾ ಅಂತ. ಶಾಲೆಯಲ್ಲೂ ಸಹ ಶಿಕ್ಷಣ ನಂಬರ್ ವಾರ್ ಆಗ್ತದೆ. ಹ್ಮ್ ಚಿಕ್ಕ ಮಕ್ಕಳಿಗೆ ತಮ್ಮ ಕರ್ಮೇಂದ್ರಿಯ ಸಹ ಚಿಕ್ಕದಾಗಿರ್ತವೆ, ಅವರಿಗೇನು ಕಲಿಸೋದಿಲ್ಲ. ಯಾವ ರೀತಿ ನಮ್ಮ ಕರ್ಮೇಂದ್ರಿಯಗಳು ದೊಡ್ಡದಾಗ್ತಾ ಹೋಗ್ತದೆ, ಆ ಬುದ್ಧಿಯ ಬೀಗ ತೆರೀತಾ ಹೋಗ್ತದೆ, ಆಗ ಶಿಕ್ಷಣ ಧಾರಣೆ ಆಗ್ತದೆ. ಚಿಕ್ಕ ಮಕ್ಕಳಲ್ಲಿ ಬುದ್ಧಿಯಲ್ಲಿ ಏನೂ ಸಹ ಧಾರಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ದೊಡ್ಡವರಾಗ್ತಾರೆ ಆಗ ಬ್ಯಾರಿಸ್ಟರ್, ಜಡ್ಜ್ ಎಲ್ಲ ಆಗ್ತಾರೆ. ಹ್ಮ್ ಇದ್ರಲ್ಲೂ ಸಹ ಅದೇ ರೀತಿ ಇದೆ. ಕೆಲವರು ಬುದ್ಧಿಯಲ್ಲಿ ಚೆನ್ನಾಗಿ ಧಾ ಜ್ಞಾನ ಧಾರಣೆ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನಾನು ಬಂದಿರೋದೇ ನಿಮಗೆ ಪತಿತರಿಂದ ಪಾವನ ಮಾಡೋದಕ್ಕೋಸ್ಕರ. ಹ್ಮ್ ಈಗ ನೀವು ಪತಿತ ಜಗತ್ತಿನಿಂದ ವೈರಾಗ್ಯ ಬರಬೇಕಾಗಿದೆ. ಆತ್ಮನೇ ಪಾವನ ಆಗ್ತದೆ, ಮತ್ತೆ ಆತ್ಮನೇ ಪತಿತ ಆಗ್ತದೆ. ಆಗ ಯಾವಾಗ ಆತ್ಮ ಪಾವನ ಆಗ್ತದೆ, ಈಗ ಪತಿತ ಜಗತ್ತಿನಲ್ಲಿ ಇರುವುದಿಲ್ಲ. ಪತಿತ ಜಗತ್ತಿನಲ್ಲಿ ಆತ್ಮನೂ ಪತಿತ, ಮನುಷ್ಯರು ಪತಿತ. ಪಾವನ ಜಗತ್ತಿನಲ್ಲಿ ಮನುಷ್ಯರು ಪಾವನ, ಆತ್ಮನೂ ಪಾವನ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇದು ರಾವಣ ರಾಜ್ಯ ಆಗಿದೆ. ಯಥಾ ರಾಜ ರಾಣಿ ತಥಾ ಪ್ರಜಾ. ಇದೆಲ್ಲ ಜ್ಞಾನ ಈಗ ಬುದ್ಧಿಯಲ್ಲಿ ತಿಳ್ಕೊಳ್ಳೋದಾಗಿದೆ. ಈ ಸಮಯ ತಂದೆನೇ ಬಂದು ತಂದೆಯ ಜೊತೆಗೆ ವಿಪರೀತ ಬುದ್ಧಿ ಆಗಿದೆ. ಈಗ ನಾವು ಮಕ್ಕಳು ಮಾತ್ರ ತಂದೆ ನೆನಪು ಮಾಡ್ತೇವೆ. ನಮ್ಮ ಮಕ್ಕಳಲ್ಲಿ ಮಾತ್ರ ತಂದೆ ಪ್ರತಿ ಪ್ರೀತಿ ಇದೆ. ಆತ್ಮನಿಗೆ ತಂದೆ ಪ್ರತಿ ಪ್ರೀತಿ ಇದೆ, ಗೌರವ ಇದೆ. ಯಾಕಂದ್ರೆ ನಾವು ತಂದೆಯನ್ನ ಅರ್ಥಕೊಂಡಿದ್ದೀವಿ. ಸ್ವಯಂ ಪರಮಾತ್ಮ ನಮ್ಮ ಸಮ್ಮುಖದಲ್ಲಿದ್ದಾರೆ. ಶಿವಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇದು ಮನುಷ್ಯ ಸೃಷ್ಟಿಯ ಬೀಜ ರೂಪ, ಜ್ಞಾನ ಸಾಗರ, ಪ್ರೇಮ ಸಾಗರ, ಆನಂದ ಸಾಗರ, ಹ್ಮ್ ಗೀತಾ ಜ್ಞಾನ ದಾತ ಶಿವ ಪರಮಾತ್ಮ ಆಗಿದ್ದಾರೆ. ಹ್ಮ್ ಇದೆಲ್ಲವೂ ಸಹ ಸ್ವಯಂ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾರೆ. ಪರಂಪಿತ ತ್ರಿಮೂರ್ತಿ ಶಿವ ಪರಮಾತ್ಮ ಅಂತ. ತ್ರಿಮೂರ್ತಿ ಅಕ್ಷರ ಅವಶ್ಯವಾಗಿ ಹಾಕ್ಬೇಕು, ಯಾಕಂದ್ರೆ ತ್ರಿಮೂರ್ತಿ ಅಂತ ಗಾಯನ ಮಾಡ್ಲಾಗ್ತದೆ ತಾನೆ.
ಬ್ರಹ್ಮನ ಮೂಲಕ ಸ್ಥಾಪನೆ ಅವಶ್ಯವಾಗಿ ಬ್ರಹ್ಮನ ಮೂಲಕನೇ ಜ್ಞಾನ ತಿಳಿಸ್ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಅಂತೂ ಈ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶಿವ ಭಗವಾನ್ ವಾಚ ಅಂತ ಹೇಳ್ತಾರೆ. ಪ್ರೇರಣೆಯಿಂದ ಏನೂ ಸಹ ಆಗುದಿಲ್ಲ. ಅಲ್ಲಿ ಶಿವಬಾಬನ ಪ್ರವೇಶತೆ ಇರುವುದಿಲ್ಲ. ಅಂದ್ರೆ ಸತ್ಯುಗದಲ್ಲಿ ಕೃಷ್ಣನಲ್ಲಿ ಶಿವಬಾಬನ ಪ್ರವೇಶತೆ ಇರುವುದಿಲ್ಲ. ಶಿವಬಾಬಾ ಅಂತೂ ಪರಾಯ ದೇಶ, ಅಂದ್ರೆ ಈ ಒಂದು ತನ್ನ ಧಾಮ ಬಿಟ್ಟು ಈ ಕಲಿಯುಗಕ್ಕೆ ಬರ್ತಾರೆ. ಸತ್ಯುಗದಲ್ಲಿ ಶ್ರೀಕೃಷ್ಣನ ದೇಶ ಆಗಿದೆ. ಇದೆರಡರ ಮಹಿಮೆ ಅಂದ್ರೆ ಶ್ರೀಕೃಷ್ಣನ ಮಹಿಮೆ ಹಾಗೂ ಪರಮಾತ್ಮನ ಮಹಿಮೆ ಎರಡರಲ್ಲೂ ಸಹ ಬಹಳ ವ್ಯತ್ಯಾಸ ಇದೆ. ಮುಖ್ಯ ಮಾತ ಇದಾಗಿದೆ. ಸತ್ಯುಗದಲ್ಲಿ ಯಾವುದೇ ಗೀತೆಯನ್ನು ಓದುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರ ಓದ್ತಾ ಬಂದ್ವಿ. ಜ್ಞಾನ ಮಾರ್ಗದಲ್ಲಿ ಇದೇನೂ ಸಹ ಆಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜ್ಞಾನದ ಮಾತುಗಳು ಇರುವುದಿಲ್ಲ. ಈಗ ರಚಯಿತ ತಂದೆ ಬಂದು ರಚನೆಯ ಆದಿ ಮಧ್ಯಂತರದ ಜ್ಞಾನವನ್ನ ಕೊಡ್ತಾರೆ. ಮನುಷ್ಯರು ರಚನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮನುಷ್ಯರಿಗೆ ರಚನೆ ರಚಯಿತ ಅಂತನೂ ಸಹ ಹೇಳುವುದಿಲ್ಲ. ಸ್ವಯಂ ಪರಮಾತ್ಮ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ, ನಾನು ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದೇನೆ. ನಾನು ಜ್ಞಾನ ಸಾಗರ, ಪ್ರೇಮ ಸಾಗರ, ಸರ್ವರ ಸದ್ಗತಿ ದಾತ ಆಗಿದ್ದೇನೆ. ಶ್ರೀಕೃಷ್ಣ ಮಹಿಮೆನೇ ಬೇರೆಯಾಗಿದೆ. ಇದೆಲ್ಲ ಸಂಪೂರ್ಣ ಅಂತರವನ್ನ ಬರಿಬೇಕಾಗಿದೆ. ಯಾವ ಮಕ್ಕಳು ಓದ್ರಿಂದ ತಕ್ಷಣ ತಿಳ್ಕೊಳ್ಬೇಕಾಗಿದೆ, ಗೀತೆಯ ಜ್ಞಾನದಾತ ಶ್ರೀಕೃಷ್ಣನಲ್ಲ. ಈ ಮಾತನ್ನ ಸ್ವೀಕಾರ ಮಾಡಿ, ಆಗ ನಮ್ಮ ವಿಜಯಗಳ ವಿಜಯ ಆಗ್ತದೆ. ಮನುಷ್ಯ ಶ್ರೀಕೃಷ್ಣನ ಹಿಂದ್ಗಡೆ ಎಷ್ಟೆಲ್ಲ ಇದನ್ನ ಮಾಡ್ತಾರೆ ಅಂದ್ರೆ ಆಕರ್ಷಕರಾಗ್ತಾರೆ. ಹ್ಮ್ ಶಿವನ ಭಕ್ತರು ಶಿವನನ್ನ ಶಿವನ ಮೇಲೆ ನಾನು ಬಲಿಹಾರಿ ಆಗ್ಲಿಕ್ಕೂ ಸಹ ಅಂದ್ರೆ ತಮ್ಮ ಕುತ್ತಿಗೆಯನ್ನು ಕಟ್ ಮಾಡ್ಲಿಕ್ಕೂ ಸಹ ತಯಾರಾಗಿರ್ತಾರೆ. ಹ್ಮ್ ಆ ಬರೇ ಶಿವನ ಹತ್ರ ಹೋಗ್ಬೇಕು ಅಂತ ಅಷ್ಟು ಅವರು ತಿಳ್ಕೊಂತಾರೆ, ನಾನು ಶಿವನಿಗೆ ಹತ್ರ ಹೋಗ್ಬೇಕು, ಆದ್ರೆ ಶ್ರೀಕೃಷ್ಣನ ಹತ್ರನೂ ಹೋಗ್ಬೇಕು ಅಂದ್ಕೊಂತಾರೆ. ಆದ್ರೆ ಶ್ರೀಕೃಷ್ಣ ಹತ್ರ ಯಾರೂ ಸಹ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಕೃಷ್ಣನ ಹತ್ರ ಬಲಿ ಏರುವ ಒಂದು ಮಾತೇ ಇರುವುದಿಲ್ಲ. ದೇವಿಯರ ಮುಂದೆ ಬಲಿ ಕೊಡ್ತಾರೆ. ಹ್ಮ್ ದೇವತೆಗಳು ಎಂದೂ ಸಹ ಬಲಿಯನ್ನ ಕೊಡುವುದಿಲ್ಲ. ಹ್ಮ್ ದೇವಿಯರು ನೀವೆಲ್ಲ ದೇವಿಯರಾಗಿರ್ತಾನೆ, ನೀವು ಶಿವಬಾಬನ ಮಕ್ಕಳಾಗಿದ್ರ ಮೇಲೆ ಶಿವಬಾಬನ ಮೇಲೆ ಬಲಿಹಾರಿ ಆಗ್ತೀರಾ. ಶಾಸ್ತ್ರಗಳಲ್ಲಿ ಹಿಂಸಕ ಮಾತನ್ನ ಬರೆದ್ಬಿಟ್ಟಿದ್ದಾರೆ. ಆದ್ರೆ ಈಗ ನೀವು ಮಕ್ಕಳು ಶಿವಬಾಬನ ಮಕ್ಕಳಾಗಿದ್ದೀರಾ, ನೀವು ತನು ಮನ ಧನದಿಂದ ಬಲಿಹಾರಿ ಆಗ್ತೀರಾ. ಇದೆಲ್ಲವೂ ಸಹ ಮಾತಾಗಿದೆ. ಅದರಗೋಸ್ಕರ ಶಿವ ಮತ್ತು ದೇವರ ಮೇಲೆ ಬಲಿ ತೋರಿಸ್ತಾರೆ. ಈಗ ಗೌರ್ಮೆಂಟ್ ಶಿವ ಕಾಶಿಯಲ್ಲಿ ಬಲಿಯನ್ನ ಅಂದ್ರೆ ಅಲ್ಲಿ ಯಾರು ನಾವು ಬಲಿಹಾರಿ ಆಗೋಣ ಅಂತಂದ್ರೆ ಸುಸೈಡ್ ಮಾಡ್ಕೊಂತಿದ್ರು. ಅದಕ್ಕೆ ಅದನ್ನೆಲ್ಲ ಬಂದ್ ಮಾಡ್ಬಿಟ್ಟಿದ್ದಾರೆ. ಈಗ ಸ್ವಯಂ ಪರಮಾತ್ಮ ಅಲ್ಲಿ ಏನು ಇದು ಇದ್ದಿದ್ದಿಲ್ಲ, ಯಾವುದೇ ಖಡ್ಗ ಆಗ್ಲಿ ತಲವಾರೇನೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಇದೆಲ್ಲವೂ ಸಹ ಆತ್ಮಘಾತ ಅಂತ ಹೇಳ್ತಾರೆ. ಆ ತಮ್ಮ ಶಸ್ತ್ರದಿಂದ ತಮ್ಮ ಜೊತೆ ಏನು ಶಸ್ತ್ರ ಶತ್ರುಗಳಿದ್ದಾವೆ ಅವರನ್ನ ಅವರಿಂದ ಪಾರಾಗುವಂತ ಉಪಾಯ ಅಂತ ಹೇಳ್ತಾರೆ. ಆದ್ರೆ ಬಾಬಾ ತಿಳಿಸ್ತಾರೆ, ಮಿತ್ರತೆ ಅಂದ್ರೆ ಒಬ್ಬ ತಂದೆನೇ ತಿಳಿಸ್ಕೊಡ್ತಾ ಇದ್ದಾರೆ ಯಾವ ರೀತಿ ನಾವು ಆತ್ಮದ ಮಿತ್ರ ಆಗ್ಬೇಕು ಅಂತ ಪರಮಾತ್ಮ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಪಾವನರಾಗಿ ತಂದೆಯಿಂದ ಸಂಪೂರ್ಣ ಆಸ್ತಿ ಪಡಿಬೇಕಾಗಿದೆ. ಒಬ್ಬ ತಂದೆ ಶ್ರೀಮತನ್ಸ ನಡಿಬೇಕಾಗಿದೆ. ಇದೇ ಮಿತ್ರತೆ ಆಗಿದೆ. ಹೇಳಲಾಗ್ತದೆ, ಜೀವಾತ್ಮ ತನ್ನ ಶತ್ರುನೂ ಆಗಿದೆ, ಮತ್ತೆ ತಂದೆ ಬಂದು ಜ್ಞಾನ ಕೊಟ್ಟು ಜೀವಾತ್ಮನನ್ನ ತನ್ನ ಮಿತ್ರನಾಗಿ ಮಾಡ್ತದೆ. ಆತ್ಮ ಪವಿತ್ರ ಆಗಿ ತಂದೆಯಿಂದ ಆಸ್ತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸಂಗಮ್ ಯುಗದಲ್ಲಿ ಪ್ರತಿಯೊಂದು ಆತ್ಮ ತಂದೆಯ ಮಕ್ಕಳಾಗಿ ಮಿತ್ರ ಆಗ್ತಾರೆ. ಹ್ಮ್ ಆತ್ಮನೇ ತನ್ನ ಮಿತ್ರ ಆಗ್ತದೆ. ಶ್ರೀಮತ ಸಿಕ್ಕಾಗ ತಿಳ್ಕೊಳ್ತಾರೆ, ಈಗ ನಾವು ತಂದೆಯ ಶ್ರೀಮತ ಅನುಸಾರ ನಡಿತೇವೆ ಅಂತ. ನಮ್ಮ ಮತ ಅನುಸಾರವಾಗಿ ನಾವು ಅರ್ಧಕಲ್ಪ ನಡೆದ್ವಿ, ಈಗ ಶ್ರೀಮತ ಅನುಸಾರವಾಗಿ ಸದ್ಗತಿಯನ್ನ ಪಡಿಬೇಕಾಗಿದೆ. ಇದರಲ್ಲಿ ನಮ್ಮ ಮತವನ್ನ ನಡೆಸಬಾರ್ದಾಗಿದೆ, ಮನ್ಮತ ನಡೆಸಬಾರ್ದಾಗಿದೆ. ತಂದೆಯ ಮತ, ಸ್ವಯಂ ಪರಮಾತ್ಮ ತಂದೆ ನಮ್ಗೆ ಮತ ಕೊಡ್ತಾ ಇದ್ದಾರೆ ನಾವು ದೇವತೆಗಳಾಗೋದಕ್ಕೋಸ್ಕರ. ಇದು ಇಲ್ಲಿ ಯಾರು ಇಲ್ಲಿ ಒಳ್ಳೆ ಕರ್ಮವನ್ನ ಮಾಡ್ತಾರೆ ಅವರು ಮುಂದಿನ ಜನ್ಮದಲ್ಲಿ ಒಳ್ಳೆ ಪದವಿಯನ್ನು ಸಹ ಪಡಿತಾರೆ ಅಮರ ಲೋಕದಲ್ಲಿ. ಇದಂತೂ ಆಗಿದೆ ಮೃತ್ಯುಲೋಕ ಆಗಿದೆ. ಈ ರಹಸ್ಯವನ್ನು ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ಆದ್ರೆ ಎಲ್ಲರೂ ಸಹ ನಂಬರ್ ವಾರಾಗಿ ತಿಳಿದುಕೊಡ್ತೇವೆ. ಕೆಲವರು ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಆಗ್ತದೆ, ಇನ್ನು ಕೆಲವರು ಧಾರಣೆನೇ ಆಗುದಿಲ್ಲ. ಇದಕ್ಕೆ ಟೀಚರ್ ಏನ್ ಮಾಡ್ಲಿಕ್ಕೆ ಸಾಧ್ಯ? ಟೀಚರ್ ಅಂತೂ ಕೃಪೆ ಆಶೀರ್ವಾದ ಕೇಳ್ತಾರೆ. ಟೀಚರ್ ಓದಿ ನಮ್ಮ ಮನೆಗೆ ನಾವು ಹೋಗ್ತೇವೆ ಅಂತ ಹೇಳ್ತಾರೆ. ಆದ್ರೆ ಸ್ಕೂಲ್ನಲ್ಲಿ ಮೊದ್ಲು ಮೊದ್ಲು ಏನಂತ ಹೇಳ್ತಿದ್ರು ಅಂದ್ರೆ, ಸ್ವಯಂ ಪರಮಾತ್ಮನ ನಾನು ಸಂದೇಶಿ ಅಂತ ಹೇಳ್ತೀವಿ. ಹ ಅದಕ್ಕೆ ಹೇ ಭಗವಂತ, ಹೇ ಖುದಾ, ಅವ್ರ ಹತ್ರ ಹೋಗ್ಬೇಕು ಅಂತ ಹೇಳ್ತೀವಿ. ಅವ್ರ ಜ ಅವರಿಗೆ ಭೋಗವನ್ನ ನೈವೇದ್ಯವನ್ನು ಇಡ್ತೀವಿ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಟೀಚರ್ ಎಂದೂ ಸಹ ಈ ರೀತಿ ಹೇಳೋದಿಲ್ಲ, ಆಶೀರ್ವಾದ ಮಾಡಿ ಅಂತ ನಾವು ಟೀಚರ್ಗೆ ಹೇಳೋದಿಲ್ಲ. ಈ ಸಮಯ ಪರಮಾತ್ಮ ನಮ್ಮ ತಂದೆನೂ ಆಗಿದ್ದಾರೆ, ಟೀಚರು ಆಗಿದ್ದಾರೆ. ತಂದೆನೇ ಬಂದು ನಮ್ಗೆ ಆಶೀರ್ವಾದ ಕೊಟ್ಟು, ಹ್ಮ್ ತಂದೆ ಆಶೀರ್ವಾದ ಅಂದ್ರೆ ಏನು? ತಂದೆ ಕೊಡುವ ಜ್ಞಾನನೇ ಆಶೀರ್ವಾದ ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿದ್ದಾರೆ, ಅವನೇ ನಮ್ಮ ಮಾಲೀಕ ಆಗಿದ್ದಾರೆ, ಅವರಿಂದಲೇ ನಾವು ಆ ಪರಮಾತ್ಮ ತಂದೆ ಆಶೀರ್ವಾದ ನಮಗಾಗಿದೆ. ಹ್ಮ್ ಇದು ಒಂದು ನಿಯಮ ಆಗಿದೆ ಅಂತ ಹೇಳ್ತಾರೆ ಬಾಬಾ. ಈಗ ನಾವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗ್ತದೆ. ಆ ಈಗ ತಮೋ ಪ್ರಧಾನ ಆಗ್ತಾ ಹೋಗ್ತೇವೆ. ಹ್ಮ್ ಯಾವ ರೀತಿ ಲೌಕಿಕದಲ್ಲಿ ಯಾವ ರೀತಿ ತಂದೆ ಅದೇ ರೀತಿ ಮಕ್ಕಳು ಇರ್ತಾರೆ. ದಿನ ಪ್ರತಿದಿನ ಪ್ರತಿಯೊಂದು ವಸ್ತು ತಮೋ ಪ್ರಧಾನ ಆಗ್ತಾ ಹೋಗ್ತದೆ. ತತ್ವಗಳು ಸಹ ತಮೋ ಪ್ರಧಾನ ಆಗ್ತಾ ಹೋಗ್ತದೆ. ಇದು ದುಃಖಧಾಮ ಆಗಿದೆ. ನಲವತ್ತು ಸಾವಿರ ವರ್ಷ ಇನ್ನೂ ಇದೆ ಅಂತ ಹೇಳಿದಾಗ ಇನ್ನೇನಾಗ್ಬೋದು ಅದರ ಈಗಲೇ ಇಷ್ಟು ದುಃಖ ಅಂದಮೇಲೆ ಮನುಷ್ಯರ ಬುದ್ಧಿ ಸಂಪೂರ್ಣ ತಮೋಪ್ರಧಾನ ಆಗ್ಬಿಟ್ಟಿದೆ ಅಂತ. ಈಗ ನೀವು ಮಕ್ಕಳು ಇಲ್ಲಿ ಬುದ್ಧಿಯಲ್ಲಿ ತಂದೆಯ ಜೊತೆ ಯೋಗ ಇಡುವುದರಿಂದ ಆತ್ಮಕ್ಕೆ ಬೆಳಕು ಬಂದ್ಬಿಟ್ಟಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಎಷ್ಟೆಷ್ಟು ಆ ಪರಮಾತ್ಮ ತನ್ನ ನೆನಪು ಮಾಡ್ತೀವಿ ಅಷ್ಟು ನಮ್ಮ ಆತ್ಮದ ಬೆಳಕು ವೃದ್ಧಿ ಆಗ್ತಾ ಹೋಗ್ತದೆ. ನೆನಪಿಂದಲೇ ಆತ್ಮ ಪಾವನ ಆಗ್ತದೆ, ಲೈಟ್ ಹೆಚ್ಚಾಗ್ತಾ ಹೋಗ್ತದೆ. ನೆನಪು ಮಾಡ್ಲಿಲ್ಲ ಅಂದ್ರೆ ಆತ್ಮಕ್ಕೆ ಲೈಟು ಬೆಳಕು ಸಿಗೋದೇ ಇಲ್ಲ, ಶಕ್ತಿ ಸಿಗೋದೇ ಇಲ್ಲ. ಎಷ್ಟೆಷ್ಟು ನೆನಪು ಮಾಡ್ತೀವಿ ಅಷ್ಟು ನಮ್ಮ ಆತ್ಮದ ಬೆಳಕು ವೃದ್ಧಿ ಆಗ್ತಾ ಹೋಗ್ತದೆ. ತಂದೆಯನ್ನು ನೆನಪು ಮಾಡ್ಲಿಲ್ಲ ಅಂದ್ರೆ ಏನೂ ವಿಕರ್ಮ ವಿನಾಶ ಆಗೋದಿಲ್ಲ, ಆತ್ಮದ ಬೆಳಕು ಸಹ ಕಡಿಮೆ ಆಗ್ಬಿಡ್ತದೆ. ಈಗ ನಾವು ಪುರುಷಾರ್ಥ ಮಾಡ್ತಾ ಇದ್ದೇವೆ ಸತೋಪ್ರಧಾನ ಆಗುವಂತ. ಇದು ಬಹಳ ತಿಳಿದುಕೊಳ್ಳುವಂತ ಮಾತಾಗಿದೆ. ನಾವೆಷ್ಟೆಷ್ಟು ನೆನಪು ಮಾಡ್ತೇವೆ ಅಷ್ಟು ಆತ್ಮ ಪವಿತ್ರ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಬರೆಯಲ್ಪಟ್ಟಿದೆ, ಹ್ಮ್ ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ, ನಾವೆಲ್ಲ ರಚನೆ. ಅಥವಾ ಜ್ಞಾನ, ಈ ಜ್ಞಾನ ಶ್ರೀಕೃಷ್ಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಕೃಷ್ಣ ಅಂದ್ರೆ ಅದಂತೂ ಪ್ರಾರಬ್ಧ ಆಗಿದೆ. ಅದಕ್ಕೆ ಇಲ್ಲಿ ಬರಿಬೇಕಾಗಿದೆ, ಎಂಬತ್ನಾಲ್ಕನೆಯ ಅಂತಿಮ ಜನ್ಮದಲ್ಲಿ ಶ್ರೀಕೃಷ್ಣ ಆತ್ಮನೇ ಮತ್ತೆ ಪುನಃ ಜ್ಞಾನ ಪಡ್ಕೊಂಡಿದೆ, ಮತ್ತೆ ಫಸ್ಟ್ ನಂಬರಿಗೆ ಹೋಗ್ತಾರೆ ಅಂಥೇಳಿ ಬಾಬಾ ಇದೆಲ್ಲ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಸತ್ಯುಗದಲ್ಲಿ ಕೇವಲ ಒಂಬತ್ತು ಲಕ್ಷಗಳೇ ಇರ್ತಾರೆ. ಆರಂಭದಲ್ಲಿ ಜನಸಂಖ್ಯೆ ಎಷ್ಟಿರ್ತದೆ? ಒಂಬತ್ತು ಲಕ್ಷ. ನಂತರ ಅದರಿಂದ ವೃದ್ಧಿ ಆಗ್ತದೆ. ದಾಸದಾಸಿಯರು ಸಹ ಅನೇಕರು ಇರ್ತಾರೆ. ಯಾರು ಸಂಪೂರ್ಣ ಎಂಬತ್ನಾಲ್ಕು ಜನ್ಮ ಪಡಿತಾರೆ ಅವರು ಮಾತ್ರ ಒಂಬತ್ತು ಲಕ್ಷ. ಅದಕ್ಕೆ ಎಂಬತ್ನಾಲ್ಕು ಜನ್ಮ ಅಂತ ಗಾಯನ ಮಾಡ್ಲಾಗ್ತದೆ. ಯಾರು ಚೆನ್ನಾಗಿ ಎಕ್ಸಾಮ್ನಲ್ಲಿ ಪಾಸ್ ಆಗ್ತಾರೆ ಅವರೇ ಮೊದಲು ಮೊದಲು ಬರ್ತಾರೆ. ಯಾರು ದೇ ಲೇಟಾಗಿ ಹೋಗೋದಂದ್ರೆ ಮನೆ ಸಂಪೂರ್ಣ ಹಳೇದಾದ ನಂತರ ಹೋಗ್ತಾ ಇರ್ತಾನೆ. ಅದೇ ರೀತಿ ಹೊಸ ಮನೆ ಆದ ನಂತರ ದಿನ ಪ್ರತಿದಿನ ಏನಾಗ್ತದೆ, ಆಯುಷ್ ಕಡಿಮೆ ಆಗ್ತಾ ಹೋಗ್ತದೆ ಯೂಸ್ ಮಾಡ್ದಂಗೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಸತ್ಯುಗದಲ್ಲಂತೂ ಸ್ವರ್ಗದಲ್ಲಿ ಚಿನ್ನದ ಮಹಲ್ಗಳಿದ್ವು, ಅರಮನೆಗಳದ್ದು, ಅವು ಹಳೇದು ಆಗುದೇ ಇಲ್ಲ. ಹ್ಮ್ ಚಿನ್ನ ಸದಾಕಾಲ ಏನಾಗ್ತದೆ, ಹೊಳಿತಾ ಇರ್ತದೆ. ಇಲ್ಲಿ ನಾವು ಇಟ್ಟಂಗೆ ಇದ ಪೇಂಟ್ ಹೊಡೆದಿರ್ತೀವಿ, ಪೇಂಟ್ ಸ್ವಲ್ಪ ದಿನ ಆದ್ಮೇಲೆ ಹಳೇದಾಗ್ಬಿಡ್ತದೆ. ಆದ್ರೆ ಚಿನ್ನ ಆಮೇಲೆ ಸದಾಕಾಲ ಹೊಳಿತಾ ಇರ್ತದೆ. ಆದ್ರೆ ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸ್ವಚ್ಛ ಅಂತೂ ಮಾಡ್ಬೇಕಾಗ್ತದೆ ಅಂತ. ಹ್ಮ್ ಯಾವುದೇ ನಾವು ಒಡವೆಗಳನ್ನ ಮಾಡಿದಾಗೂ ಸಹ ಏನ್ ಮಾಡ್ತೀವಿ, ಮೊದ್ಲು ಮಾಡಿದಾಗ ಹೊಸ ಆಗಿದ್ದಾಗ ಅದಕ್ಕೆ ಬಹಳ ಹೊಳಪು ಇರ್ತದೆ. ಆಮೇಲೆ ಸ್ವಲ್ಪ ಹೊಳಪು ಕಡಿಮೆ ಆದ್ಮೇಲೆ ಮತ್ತದನ್ನ ಪಾಲಿಶ್ ಮಾಡ್ತೀವಿ. ಅದೇ ರೀತಿ ಅಲ್ಲಿನೂ ಸಹ ಅರಮನೆ, ಚಿನ್ನದ ಅರಮನೆ, ಆಮೇಲೆ ಸ್ವಲ್ಪ ಪಾಲಿಶ್ ಅಥವಾ ಕ್ಲೀನ್ ಮಾಡ್ಬೇಕಾಗ್ತದೆ ಅಂತ.
ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾವು ಮಕ್ಕಳಿಗೆ ಸದಾಕಾಲ ಖುಷಿಯಲ್ಲಿರ್ಬೇಕು, ಯಾಕಂದ್ರೆ ನಾವು ಹೊಸ ಜಗತ್ತಿಗೆ ಹೋಗ್ತಾ ಇದ್ದೇವಂತ. ಈಗ ಈ ನರಕದಲ್ಲಿ ನಮ್ದು ಅಂತಿಮ ಜನ್ಮ ಅಂತ. ಈ ಕಣ್ಣಿಗಳಿಂದ ಏನೇನ್ ನೋಡ್ತೇವೆ, ಏನೇನ್ ತಿಳ್ಕೊಂಡೆ ಅದೆಲ್ಲವೂ ಸಹ ಹಳೆಯ ಜಗತ್ತು, ಹಳೆಯ ಶರೀರ ಆಗಿದೆ. ಈಗ ನಾವು ಮಕ್ಕಳು ಸತ್ಯುಗ ಹೋಗ್ತೇವೆ, ಅಲ್ಲಿ ಮತ್ತೆ ಹೊಸ ಜಗತ್ತು, ಹೊಸ ಶರೀರ ಸಿಗ್ತದೆ. ಪಂಚತತ್ವಗಳು ಸಹ ಹೊಸದಾಗಿರ್ತದೆ. ಇದೆಲ್ಲವೂ ಸಹ ವಿಚಾರ ಸಾಗರ ಮಂಥನ ಮಾಡ್ಬೇಕಾಗಿದೆ. ಇದು ಶಿಕ್ಷಣ ಆಗಿದೆ ತಾನೆ. ಅಂತ ಮತ್ತೆ ಎಲ್ಲರೂ ಸಹ ಆ ಈ ಶಿಕ್ಷಣವನ್ನ ಅಂತಿಮದವರೆಗೂ ಸಹ ಈ ಶಿಕ್ಷಣ ಸಿಗ್ ನಡೀತಾ ಇರ್ತದೆ. ಅದಕ್ಕೆ ಯಾವಾಗ ಶಿಕ್ಷಣ ಮುಕ್ತಾಯ ಆಗ್ತದೆ, ಆಗ ವಿನಾಶ ಅಂತೂ ಆಗಿ ಆಗ್ತದೆ. ಆದ್ರೆ ನಿಮ್ಮ ನೀವು ಸ್ಟೂಡೆಂಟ್ ಅಂತ ತಿಳ್ಕೊಂಡು ಖುಷಿಯಲ್ಲಿರ್ಬೇಕು. ಸ್ವಯಂ ಭಗವಂತ ನಮಗೆ ಓದಿಸ್ತಾ ಇದ್ದಾರೆ, ಈ ಒಂದು ಖುಷಿ ಕಡಿಮೆನಾ ಅಂತ ಹೇಳ್ತಾರೆ ಬಾಬಾ. ಆದ್ರೆ ಜೊತೆ ಜೊತೆಗೆ ಮಾಯೆ ಏನ್ ಮಾಡ್ತದೆ, ನಮ್ಮಿಂದ ಉಲ್ಟಾ ಕರ್ಮ ಮಾಡಿಸ್ತದೆ. ಐದಾರು ವರ್ಷ ಪವಿತ್ರ ಆಗಿರ್ತಾರೆ, ಮತ್ತೆ ಮಾಯೆ ನಮ್ಮನ್ನ ಬೀಳಿಸ್ಬಿಡ್ತದೆ. ಒಂದು ಸಲ ಬಿದ್ರೆ ಮುಗೀತು ಅವರ ಅವಸ್ಥೆ, ಮತ್ತೆ ಪುನಃ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾನು ಬಿದ್ದಿದ್ದೇನೆ ಅಂಥೇಳಿ ನಮಗೆ ನಾವೇ ಏನಾಗ್ತದೆ, ಒಂಥರ ತಿರಸ್ಕಾರ ಭಾವನೆ ಬರ್ತದೆ. ಈಗ ನಾವು ಮಕ್ಕಳಿಗೆ ಎಲ್ಲವೂ ಸಹ ಸ್ಮೃತಿ ಬರ್ತದೆ. ಹ್ಮ್ ಇದೊಂದು ಜನ್ಮದಲ್ಲಿ ನಾನೇನು ಪಾಪ ಮಾಡಿದ್ದೇನೆ ಎಲ್ಲವೂ ಸಹ ಪ್ರತಿಯೊಬ್ರು ತಮ್ಮ ತಮ್ಮ ಪಾಪವನ್ನ ಆತ್ಮಕ್ಕೆ ಗೊತ್ತಿದೆ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಕೆಲವರು ಮಂದ ಬುದ್ಧಿ, ಕೆಲವರು ವಿಶಾಲ ಬುದ್ಧಿ ಇರ್ತಾರೆ. ಚಿಕ್ಕದಿಂದಲೇ ಹಿಸ್ಟ್ರಿಯನ್ನು ನೆನಪು ಮಾಡ್ತಾ ಇರ್ತಾನೆ. ಅದಕ್ಕೆ ಬಾಬಾ ಚಿಕ್ಕದಿಂದಲೇ ಎಲ್ಲ ಹಿಸ್ಟ್ರಿಯನ್ನ ಹೇಳ್ತಾ ಇರ್ತಾರೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ, ನಾನು ನಮ್ಮ ಆತ್ಮದ ಮನೆ ಎಲ್ಲ ನೆನಪಿದೆ ತಾನೆ. ಹ್ಮ್ ಆದ್ರೆ ಆ ಯಾವಾಗ ನಮ್ದು ಮನೆ ಜೊತೆ ಸತ್ಯುಗದ ಅರಮನೆ ನೆನಪಿದೆನಾ? ಯಾವಾಗ ಹೋಗ್ತೇವೆ ನಾವು? ಹ್ಮ್ ಅದೇ ಬಾಬಾ ತಿಳಿಸ್ಕೊಡ್ತೆ, ಆರು ವರ್ಷದಿಂದ ಹಿಡಿದು ಆ ಜೀವನದ ಎಲ್ಲ ಕಥೆಯನ್ನ ನಮ್ಗೆ ನೆನಪಿರ್ತದೆ. ಅಂದ್ರೆ ಆ ಮಗುವಿಗೆ ಆರು ವರ್ಷ ತನಕ ಹಿಂದಿನ ಜನ್ಮದೆಲ್ಲ ನೆನಪಿರ್ತದೆ ಅಂತ ಹೇಳಿ. ಹ್ಮ್ ಒಂದ್ ವೇಳೆ ಮರೆತು ಬಿಟ್ರೆ ಅವರು ಡಲ್ ಬುದ್ಧಿ ಅಂತ. ಮತ್ತೆ ನಮಗೂ ಸಹ ಸಣ್ಣಿಂದ ಇಲ್ಲಿ ತನಕ ಏನಿದೆ ಎಲ್ಲ ಕೆಲವೊಂದು ನೆನಪಿರ್ತದೆ, ನೆನಪಿಲ್ಲ ಅಂದ್ರೆ ಡಲ್ ಬುದ್ಧಿ ಅಂತ ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ನಮ್ಮ ಜೀವನದ ಕಥೆಯನ್ನ ಬರೀಬೇಕಾಗಿದೆ. ಹ್ಮ್ ನಮ್ಮ ಜೀವನ ಬಹಳಷ್ಟು ಅಮೂಲ್ಯ ಆಗ್ತದೆ. ಹ್ಮ್ ಈ ಜೀವನ ಬಹಳ ಬಹಳ ಅಮೂಲ್ಯ. ಯಾಕಂದ್ರೆ ಈಗ ತಂದೆ ನಮ್ಗೆ ಸಿಕ್ಕಿದ್ದಾರೆ, ಈ ಜೀವನ ಸಹ ವಂಡರ್ಫುಲ್ ಆಗಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಮ ಮೋಸ್ಟ್ ವ್ಯಾಲ್ಯೂಯಬಲ್ ಅವಿ ಅಮೂಲ್ಯ ಜೀವನ. ಹ್ಮ್ ಇದರ ಮೂಲ್ಯವನ್ನ ನಾವು ಎಣಿಕೆ ಮಾಡ್ಲಿಕ್ಕೆ ಇಷ್ಟು ಮೂಲ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಾವೇ ಸರ್ವಿಸ್ ಮಾಡ್ತೇವೆ. ಲಕ್ಷ್ಮೀನಾರಾಯಣರು ಏನೂ ಸಹ ಸರ್ವಿಸ್ ಮಾಡೋದಿಲ್ಲ. ಅದಕ್ಕೆ ನಿಮ್ಮ ಜೀವನ ಬಹಳಷ್ಟು ವ್ಯಾಲ್ಯೂಯಬಲ್ ಆಗಿದೆ. ನೀವು ಅನ್ಯರಿಗೂ ಈ ರೀತಿ ಜೀವನ ಮಾಡುವಂತ ಸರ್ವಿಸ್ ಮಾಡ್ತೀರಿ.
ಯಾರು ಒಳ್ಳೆ ಸರ್ವಿಸ್ ಮಾಡ್ತಾರೆ ಅವರು ಗಾಯನ ಯೋಗ್ಯರಾಗ್ತಾರೆ. ವೈಷ್ಣವ ದೇವಿಯ ಮಂದಿರ ಇದೆ ತಾನೆ. ಈಗ ನೀವು ಸಹ ಸತ್ಯ ಸತ್ಯ ವೈಷ್ಣವರಾಗಿದ್ದೀರಾ. ವೈಷ್ಣವ ಅಂದ್ರನೇ ಯಾರು ಪವಿತ್ರ ಆಗಿರ್ತಾರೆ ಅವ್ರಿಗೆ ವೈಷ್ಣವ ಅಂತ ಹೇಳ್ತಾರೆ. ಈಗ ನೀವು ತಿನ್ನೋದು ಉಣ್ಣೋದ್ರಲ್ಲೂ ಸಹ ವೈಷ್ಣವರಾಗಿದ್ದೀರಾ. ಯಾಕಂದ್ರೆ ಮೊದಲೇ ನಂಬರಿನ ವಿಕಾರ ನಾವು ಮಕ್ಕಳಿಗೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ವೈಷ್ಣವ ಅಂದ್ರೆ ಪವಿತ್ರ ಆಗ್ಬೇಕಾಗಿದೆ. ಜಗದಂಬ ನಾವೆಲ್ಲ ಮಕ್ಕಳ ಬ್ರಹ್ಮ ಕುಮಾರ್ ಕುಮಾರಿ ಇರ್ತಾನೆ. ಅದಕ್ಕೆ ಬ್ರಹ್ಮ ಹಾಗೂ ಸರಸ್ವತಿ ಹ್ಮ್ ಉಳ್ದಲ್ಲಿ ನಾವೆಲ್ಲ ಅವರ ಮಕ್ಕಳಾಗಿದ್ದೇವೆ. ನಂಬರ್ ವಾರ್ ದೇವಿಯರು ಇದ್ದಾರೆ, ಅವರ ಪೂಜೆ ಆಗ್ತಾ ಇರ್ತದೆ. ಆದ್ರೆ ನಾವೆಲ್ಲ ಬ್ರಹ್ಮ ತಂದೆಯ ಭುಜಗಳಾಗಿದ್ದೇವೆ. ಹ್ಮ್ ಅದಕ್ಕೆ ಆ ಉಳ್ದವರೆಲ್ಲ ಸುಮ್ಮನೆ ಫಾಲ್ತು ಅಂತ ಹೇಳ್ತಾರೆ ಬಾಬಾ. ಹ್ಮ್ ನಾವು ಅನೇಕರಿಗೆ ತನ್ನ ಸಮಾನ ಮಾಡಿ ಅವರಿಗೆ ಭುಜವನ್ನ ಕೊಡ್ತೇವೆ, ಅಂದ್ರೆ ಸಹಯೋಗವನ್ನು ಕೊಡ್ತೇವೆ. ಬ್ರಹ್ಮನಿಗೆ ನೂರು ಭುಜ ಉಳ್ಳವರು, ಸಾವಿರ ಭುಜ ಉಳ್ಳವರು ಅಂತ ತೋರಿಸ್ತಾರೆ. ಇದೆಲ್ಲವೂ ಸಹ ಭಕ್ತಿ ಮಾರ್ಗದ ಮಾತಾಗಿದೆ. ಈಗ ನಾವು ಹೇಳ್ತೇವೆ, ಬಾಬಾ ಹೇಳ್ತಾರೆ, ದೈವಿ ಗುಣಗಳನ್ನು ಧಾರಣೆ ಮಾಡಿ, ಯಾರಿಗೂ ಸಹ ದುಃಖವನ್ನ ಕೊಡ್ಬೇಡ್ರಿ, ಯಾರಿಗೂ ಉಲ್ಟಾ ಸುಲ್ಟಾ ಮಾರ್ಗವನ್ನ ತೋರಿಸ್ಬೇಡ್ರಿ, ಸತ್ಯಾನಾಶ ಮಾಡ್ಬೇಡ್ರಿ. ಹ್ಮ್ ಮುಖ್ಯ ಮಾತಾಗಿದೆ ಏನಂತ ತಿಳ್ಕೊಳ್ಬೇಕಾಗಿದೆ, ಪರಮಾತ್ಮ ತಂದೆ ಹಾಗೂ ಪರಮಾತ್ಮ ತಂದೆ ಕೊಡುವ ಆಸ್ತಿ ನೆನಪು ಮಾಡಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಗಾಯನ ಅಥವಾ ಪೂಜ್ಯನ ಯೋಗ್ಯ ಆಗೋದಕ್ಕೋಸ್ಕರ ಪಕ್ಕಾ ವೈಷ್ಣವ ಆಗ್ಬೇಕಾಗಿದೆ. ನಮ್ದು ಊಟ ತಿಂಡಿ ಎಲ್ಲವೂ ಸಹ ಶುದ್ಧ ಆಗಿ ಜೊತೆ ಜೊತೆಗೆ ಪವಿತ್ರ ಇರಬೇಕಾಗಿದೆ. ಈ ಜೀವನ ಬಹಳ ಅಮೂಲ್ಯ ಜೀವನ ಆಗಿದೆ. ಸರ್ವಿಸ್ ಮಾಡಿ ಅನೇಕರ ಜೀವನವನ್ನ ಶ್ರೇಷ್ಠನಾಗಿ ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ತಂದೆ ಜೊತೆ ಈ ರೀತಿ ಯೋಗ್ಯ ಜೋಡ್ ಯೋಗ ಜೋಡಿಸಬೇಕಾಗಿದೆ. ನನ್ನ ಆತ್ಮ ಲೈಟ್, ಆತ್ಮದ ಬೆಳಕು ಜಾಸ್ತಿ ಆಗ್ತಾ ಇದೆ ಅಂತ. ಹ್ಮ್ ಯಾವುದೇ ವಿಕರ್ಮ ಮಾಡಿದ್ರೆ ಮತ್ತೆ ಆತ್ಮದ ಬೆಳಕು ಕಡಿಮೆ ಮಾಡಬಾರ್ದಾಗಿದೆ. ನಮ್ಮ ಜೊತೆ ನಮ್ಮ ಮಿತ್ರ ನಾವೇ ಆಗ್ಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಸ್ವಸ್ಥಿತಿಯ ಸೀಟ್ನಲ್ಲಿ ಸ್ಥಿತರಾಗಿ ಪರಿಸ್ಥಿತಿ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಿತಾ ಭವ. ಯಾವುದೇ ಪರಿಸ್ಥಿತಿ ಪ್ರಕೃತಿ ಮೂಲಕ ಬರಲಿ, ಅದಕ್ಕೆ ಪರಿಸ್ಥಿತಿಯ ಅಥವಾ ರಚ ಪರಿಸ್ಥಿತಿಯ ರಚನೆ ಅಂತ ಹೇಳಲಾಗ್ತದೆ. ಸ್ವಸ್ಥಿತಿ ಅಂದ್ರೆ ರಚಯಿತ, ಮಾಸ್ಟರ್ ರಚಯಿತ ಅಥವಾ ಮಾಸ್ಟರ್ ಸರ್ವಶಕ್ತಿವಾನ್ ಎಂದು ಸಹ ಸೋಲಿಕ್ಕೆ ಸಾಧ್ಯ ಇಲ್ಲ.
ಅಸಂಭವಿದೆ. ಒಂದು ವೇಳೆ ಯಾವುದೇ ಒಂದು ಸೀಟ್ನ ನಿಮ್ಮ ಸೀಟನ್ನು ಬಿಟ್ಟಾಗ ಏನಾಗ್ತದೆ? ಸೋಲಾಗ್ತದೆ. ಸೀಟ್ ಬಿಡುವುದಂದ್ರೆ ಶಕ್ತಿಹೀನ ಆಗೋದು. ಸೀಟಿನ ಆಧಾರ ಆಗಿದೆ, ಸರ್ವಶಕ್ತಿಗಳು ಸ್ವತಃ ಬರ್ತವೆ. ಯಾರು ಸೀಟ್ನಿಂದ ಕೆಳಗಡೆ ಇಳಿತಾರೆ ಆಗ ಮಾಯೆಯ ಒಂದು ಧೂಳು ತಲ ತಗಲಿ ಬಿಡ್ತದೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ, ಮ ಮುದ್ದು ಮಕ್ಕಳೇ, ಮರ್ಜೀವ ಜನ್ಮಧಾರಿ ಬ್ರಾಹ್ಮಣರು ಎಂದೂ ಸಹ ದೇಹಾಭಿಮಾನದ ಒಂದು ಮಣ್ಣಿನಲ್ಲಿ ಆಟ ಆಡುವುದಿಲ್ಲ ಅಂತ. ಇವತ್ತಿನ ಸ್ಲೋಗನ್ ಆಗಿದೆ, ದೃಢತೆ ಇದೊಂದು ಕಡೆ ಬಹಳ ಕಠಿಣ ಸಂಸ್ಕಾರವನ್ನ ಏನ್ ಮಾಡ್ಬೇಕು? ಮೇಣಬತ್ತಿನ ಹಾಗೆ ಅದನ್ನ ಕರಗಿಸ್ಬೇಕು, ಕರಗಿಸ್ಬಿಡ್ತದೆ. ದೃಢತೆ ಏನಾಗಿದೆ, ಎಷ್ಟೇ ಕಠಿಣ ಸಂಸ್ಕಾರ ಇದ್ರೂ ಸಹ ಮೇಣದ ಸಮಾನ ಅದನ್ನ ಕರಗಿಸ್ತದೆ ದೃಢತಾ ಶಕ್ತಿ ಇದ್ರೆ ಅಂತ. ಇವತ್ತಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪ್ ಕಿ ಸ್ಮೃತಿ ಸದಾ ವಿಜಯಿ ಬನು. ಕಂಬೈನ್ಡ್ ರೂಪಿಯಿಂದ ಸ್ಮೃತಿ ಇತ್ತು ಸದಾಕಾಲ ವಿಜಯಿಗಳಾಗಿ. ಹ್ಮ್ ಅದಕ್ಕೆ ಯಾವುದೇ ಜ್ಞಾನ ಸ್ವರೂಪ, ಯಾವ ರೀತಿ ಜ್ಞಾನ ಸ್ವರೂಪರಾಗ್ತೀರಿ ಅದೇ ರೀತಿ ಸ್ನೇಹ ಸ್ವರೂಪರಾಗ್ರಿ. ಜ್ಞಾನ ಮತ್ತು ಸ್ನೇಹ ಎರಡೂ ಕಂಬೈನ್ಡ್ ಇರಬೇಕು. ಯಾಕಂದ್ರೆ ಜ್ಞಾನ ಬೀಜ ಆಗಿದೆ, ನೀರು ಸ್ನೇಹ ಆಗಿದೆ. ಒಂದ್ ವೇಳೆ ಬೀಜ ಮತ್ತು ನೀರು ಸಿಗ್ಲಿಲ್ಲ ಅಂದ್ರೆ ಫಲನೂ ಬರೋದಿಲ್ಲ. ಅದಕ್ಕೆ ಜ್ಞಾನ ಜೊತೆ ಜೊತೆಗೆ ಮನಸ್ಸಿನಿಂದ ಸ್ನೇಹನೂ ಇದ್ದಾಗ ಮಾತ್ರ ಪ್ರಾಪ್ತಿಯ ಫಲ ಸಿಗ್ತದೆ. Okay, Om Shanti. Have a nice day. Take care.